ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುರಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸತ್ಶಾಸ್ತ್ರಪ್ರವಚನಾಸಕ್ತಾನ್ ಇಲಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮದಾನದಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ತೆ ಗುರುನ್ ಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ಗದ್ಯರೂಪವಾದ ಮಂತ್ರ ಮಂತ್ರವಾಗಿದೆ. ಇದರಲ್ಲಿ ಎಂಬತ್ತೊಂದನೆಯ ಗದ್ಯ ಪುರಾಣ ಪುರುಷೋತ್ತಮ. ಪುರಾಣ ಪುರುಷೋತ್ತಮ ಎಂದಿದ ಎಂದು ಹೇಳಿದ್ದರಿಂದ ನಮ್ಮ ಕನ್ನಡ ಮಾತೃಭಾಷೆಯಲ್ಲಿ ಭಗವಂತನನ್ನು ಸಕಲ ಪುರಾಣದ ಸಾರವನ್ನು ಹಿಂಡಿ ತೋರಿಸಿದಂತೆ ಆಗಿದೆ. ಪುರಾಣ ಪುರುಷ ಉತ್ತಮ ಅಂತ ಹೇಳಿದ್ರಿಂದ ಎಲ್ಲ ಪುರಾಣದ ಸಾರಭೂತ ಏನು ಅಂದರೆ ಪುರುಷ ಎಂಬತಕ್ಕಂಥ ನಮ್ಮ ಎಲ್ಲ ಶರೀರದೊಳಗೆ ಇರತಕ್ಕಂಥ ಸಕಲ ವಿಶ್ವದ ಅಣು ರೇಣು ತೃಣಕಾಶ ಒಳಗಡೆ ಇರತಕ್ಕಂಥ ಬ್ರಹ್ಮಾದಿ ತೃಣ ಪರ್ಯಂತ ಇರತಕ್ಕಂಥ ಜೀವರಲ್ಲಿರ್ತಕ್ಕಂಥ ಎಲ್ಲ ಲೋಕದಲ್ಲಿ ಎಲ್ಲ ಜೀವರ ಒಳಗೆ ಎಲ್ಲ ಅಣುವಿನ ಒಳಗೆ ಎಲ್ಲ ಕಣ ಕಣದ ಒಳಗೆ ಹಾಗೂ ಜಡದೊಳಗೆ ಇರತಕ್ಕಂಥ ಭಗವಂತನೇ ಉತ್ತಮನೂ ಎಂಬ ಪ್ರತಿಪಾದನೆ ಮಾಡುವುದೇ ಆಗಿದೆ. ಪ್ರಸ್ತುತ ನಾವು ಕೆಲವು ಪುರಾಣಗಳನ್ನು ನೋಡಿ ಭವಿಷ್ಯತ್ ಪುರಾಣದನ್ನು ಚಿಂತಿಸುತ್ತಿದ್ದೆವು. ಭವಿಷ್ಯತ್ ಪುರಾಣದಲ್ಲಿ ಪ್ರತಿ ಅಧ್ಯಾಯದ ಸಂಕೇತವನ್ನು ಸಾಂಕತ್ಯ ಏನಿತ್ತು ಅಂದರೆ, ಎಲ್ಲ ಪುರಾಣವನ್ನು ನಾವು ಸ್ಮರಣೆ ಮಾಡಿದಾಗ ಅಧ್ಯಾಯವಾರು ವಿಷಯವಾರು ನಮ್ಮ ಮನಸ್ಸಿನಲ್ಲಿ ಉಳಿದಿರಬೇಕು.
ಆವಾಗ ನಾವು ಯಾವ ಎಲ್ಲೇ ಕ್ಷೇತ್ರಗಳಲ್ಲಿ ಹೋಗಲಿ, ಯಾವ ವ್ಯಕ್ತಿಯನ್ನು ಸಂದರ್ಶಿಸಿದಾಗಲಿ ಅಲ್ಲಿ ಭಗವತ್ ಚಿಂತನೆ ಮಾಡುವುದಕ್ಕೆ ಅನುಕೂಲವಾಗುವುದು. ಇದು ಒಂದು ರೂಟ್ ಮ್ಯಾಪ್ನಂತೆ, ಪುರಾಣದ ರೂಟ್ ಮ್ಯಾಪ್. ಇಂತಹ ಪುರಾಣ, ಇಂತಹ ಭಾಗ, ಇಂತಹ ಅಧ್ಯಾಯದಲ್ಲಿ, ಇಂತಹ ಶ್ಲೋಕದಲ್ಲಿ ಏನು ಹೇಳಲ್ಪಟ್ಟಿದೆ ಎಂಬತಕ್ಕಂಥದ್ದು ನಮ್ಮ ಸ್ಮೃತಿ ಪಟಲದಲ್ಲಿ ನಿಂತಿರಬೇಕು. ಅದು ಭಗವಂತನ ವಿಳಾಸ ಎನಿಸುತ್ತದೆ. ಇದೆಲ್ಲವನ್ನು ಕ್ರೋಢೀಕರಿಸಿ ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಅಂತ ಹೇಳಿದ್ದು. ಆದ್ದರಿಂದ ಎಲ್ಲ ಪುರಾಣವನ್ನು ಇದೇ ಮಾದರಿಯಲ್ಲಿ ತಿಳಿದುಕೊಳ್ಳಬೇಕು. ಆದರೆ ಅದು ನಮಗೆ ಎಷ್ಟು ಸಾಧ್ಯವೋ ಅಷ್ಟು ನಾವು ತಿಳಿಯಬೇಕಾದ್ದರಿಂದ ಭವಿಷ್ಯತ್ ಪುರಾಣದಲ್ಲಿ ಅಧ್ಯಾಯವಾರು ವಿಶೇಷವಾಗಿ ನಾವು ತಿಳಿದುಕೊಂಡೆವು. ನಂತರ ಭವಿಷ್ಯತ್ ಪುರಾಣದಲ್ಲಿ ಒಂದು ಚಿಂತನೆಯನ್ನು ಮಾಡೋಣ. ಭವಿಷ್ಯತ್ ಪುರಾಣ ಹದಿನಾಲ್ಕು ಸಾವಿರ ಶ್ಲೋಕದಿಂದ ಕೂಡಿದ್ದು ರಾಜಸ ಪುರಾಣದಲ್ಲಿ ಕಾಣಿಸಿಕೊಂಡಿದೆ. ಆದರೆ ಈ ಭವಿಷ್ಯತ್ ಪುರಾಣ ಇತಿಹಾಸ ರೂಪವಾದ ಮಹಾಭಾರತದಲ್ಲಿ ಏಕೆ ಕಂಡಿಲ್ಲ? ಶ್ರೀಮದ್ ಭಾಗವತದಲ್ಲಿ ಶ್ರೀನಿವಾಸ ಕಲ್ಯಾಣ ಏಕೆ ಬಂದಿಲ್ಲ? ರಾಮಾಯಣದಲ್ಲಿ ಶ್ರೀನಿವಾಸ ಕಲ್ಯಾಣ ಏಕೆ ಪ್ರಸ್ತಾಪವಾಗಿಲ್ಲ ಎಂಬ ಮೂರು ಪ್ರಶ್ನೆಗಳನ್ನು ನಾವು ಮನಸ್ಸಿನಲ್ಲಿ ಹಾಕಿಕೊಳ್ಳೋಣ. ನಾವು ಭವಿಷ್ಯತ್ ಪುರಾಣವನ್ನು ನೋಡಿದಾಗ ಶ್ರೀನಿವಾಸ ಕಲ್ಯಾಣ ಕಲ್ಯಾಣ ಘಟ್ಟವನ್ನು ಎರಡು ಎರಡು ಅಧ್ಯಾಯಗಳಲ್ಲಿ ಶ್ರೀ ವೇದವ್ಯಾಸರು ನಮಗಾಗಿ ತಿಳಿಸಿರುತ್ತಾರೆ. ಅದು ಈಗ ಪ್ರಖ್ಯಾತವಾಗಿ ಭೂವೈಕುಂಠವೆಂಬ ತಿರುಪತಿಯಲ್ಲಿ ಪ್ರತಿನಿತ್ಯವೂ ನಡೆದಿರುತ್ತದೆ. ಈ ವಿಷಯವನ್ನು ನಾವು ಭವಿಷ್ಯತ್ ಪುರಾಣದಲ್ಲಿ ಕಾಣುತ್ತೇವೆಯೇ ಹೊರತು ಇದು ಸಮಾಖ್ಯಾನವಾಗಿ ಭಾಗವತದಲ್ಲಿ ನಾವು ಕಾಣುವುದಿಲ್ಲ, ರಾಮಾಯಣದಲ್ಲಿ ಕಾಣುವುದಿಲ್ಲ, ಮಹಾಭಾರತದಲ್ಲಿ ಕಾಣುವುದಿಲ್ಲ. ಇದು ಏಕೆ, ಏನಾಗಿರಬಹುದು ಎಂದರೆ ಎಲ್ಲ ಗ್ರಂಥಗಳು ಪ್ರಸ್ತುತವಾಗಿದೆ. ಅಂದರೆ ಅನೇಕ ಭಾಗಗಳನ್ನು ಕಾಲಾಂತರದಿಂದ ತೆಗೆದುಹಾಕಲ್ಪಟ್ಟಿದೆ. ಎಲ್ಲಿ ಒಂದು ವಿಷಯವನ್ನು ಪ್ರಸ್ತಾಪನೆಯಾಗಿದೆಯೋ ಅದು ಮತ್ತೆ ಇಲ್ಲಿ ಯಾತಕ್ಕೆ ಅಂತ ಹೇಳಿ ಹಿಂದಿನ ಕೆಲವು ವಿದ್ವಾಂಸರು ಮಣಿಗಳು ಏನು ಮಾಡಿದರು ಅಂದರೆ ಅದು ಭಾಗ ಪುನರುಕ್ತಿಯಾಗತ್ತೆ ಎಂಬತಕ್ಕಂಥ ಭಯದಿಂದ ಅಥವಾ ಅವರ ಅಜ್ಞಾನದಿಂದ ಅದನ್ನು ತೆಗೆದುಬಿಟ್ಟಿರ್ತಾರೆ. ಆದ್ದರಿಂದ ಪ್ರಸ್ತುತ ನಮ್ಮ ಇತಿಹಾಸ, ಯಾವ ಇತಿಹಾಸ ಮಹಾಭಾರತದಲ್ಲೇ ಆಗಲಿ, ಭಾಗವತದಲ್ಲೇ ಆಗಲಿ, ರಾಮಾಯಣದಲ್ಲೇ ಆಗಲಿ ಭವಿಷ್ಯತ್ ಪುರಾಣ ಎಂಬುದು ಕಾಣಿಸುವುದಿಲ್ಲ.
ಆದರೆ ಅದು ಮೂರು ಪುರಾಣದ ಇತಿಹಾಸದ ಲಿಂಕ್ ಅಂದರೆ ಸಂಬಂಧವನ್ನು ಭವಿಷ್ಯತ್ ಪುರಾಣದಲ್ಲಿ ನಾವು ಕಾಣುತ್ತೇವೆ. ದೇವಕಿ ಯಶೋದೆಯವರಿಗೆ ಹೇಳಿದ ಮಾತು, ಕಲಿಯುಗದಲ್ಲಿ ಪದ್ಮಾವತಿ ಮದುವೆ ಮಾಡಿಕೊಳ್ಳುತ್ತೇನೆ, ಆಗ ನೀವೇ ಎದುರು ನಿಂತು ಮಾಡಬೇಕು ಎಂದು ಹೇಳಿ ಕೇಳಿಕೊಂಡಿತ್ತು. ನಮಗೆ ಭವಿಷ್ಯತ್ ಪುರಾಣದಲ್ಲಿ ನಮಗೆ ಸಿಗುತ್ತದೆ ಹೊರತು ಭಾಗವತದಲ್ಲಾಗಲಿ ಅಥವಾ ಮಹಾಭಾರತದಲ್ಲಾಗಲಿ ಸಿಗುವುದಿಲ್ಲ. ಅದರಂತೆಯೇ ಸೀತೆಯ ಕೋರಿಕೆಯಂತೆ ವೇದಾವತಿಯೇ ಪದ್ಮಾವತಿ, ಇವಳ ವಿವಾಹ ಕಥೆ ರಾಮಾಯಣದಲ್ಲಿ ಉಪಲಬ್ಧಿ ಇಲ್ಲ. ಏಕೆಂದರೆ ವಾಲ್ಮೀಕಿ ಋಷಿಗಳು ತಮಗೆ ಕಣ್ಣಿಗೆ ಕಂಡಿದ್ದು ಮಾತ್ರ ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಹೊರತು ತದನಂತರ ನಡೆದಿದ್ದು ಅಲ್ಲಿ ಪ್ರಸ್ತಾಪವಾಗಿಲ್ಲ. ಮೂಲ ರಾಮಾಯಣದಲ್ಲಿ ಇವೆಲ್ಲವೂ ಇರೋಕ್ಕೆ ಸಾಧ್ಯವಿದೆ. ಆದರೆ ಮೂಲ ರಾಮಾಯಣದ ಒಂದು ಶ್ಲೋಕವೂ ಸಹ ಪ್ರಸ್ತುತ ನಮಗೆ ಉಪಲಬ್ಧಿ ಇಲ್ಲ. ಶ್ರೀನಿವಾಸ ಕಲ್ಯಾಣ ಎಂಬುದು ಹದಿನೆಂಟು ಪುರಾಣಗಳಲ್ಲಿ ಹನ್ನೊಂದು ಪುರಾಣದಲ್ಲಿ ಬಂದಿರುತ್ತೆ ಎಂಬುದು ವಿದ್ವಾಂಸರ ಮತವಾಗಿದೆ. ಆದರೆ ತೀರ್ಥಕ್ಷೇತ್ರ ಮಹಿಮೆ ರೂಪದಲ್ಲಿ ವೆಂಕಟಾಚಲ ಮಹಾತ್ಮೆಯನ್ನು ದಶರಥ ಬಂದಿದ್ದ, ಶ್ರೀರಾಮಚಂದ್ರನು ಬಂದಿದ್ದನು ಎಂಬತಕ್ಕಂಥದ್ದನ್ನಾಗಿ ನಾವು ವೆಂಕಟಾಚಲ ಮಹಾತ್ಮೆಯಲ್ಲಿ ತಿಳಿಯುತ್ತೇವೆಯೇ ಹೊರತು ಮೇಲಿನ ಮೂರು ಪುರಾಣದಲ್ಲಿ ನೋಡುವುದಿಲ್ಲ. ಆದರೆ ಉಳಿದ ಪುರಾಣದಲ್ಲಿ ತೀರ್ಥಕ್ಷೇತ್ರ ಮಹಿಮೆ ರೂಪದಲ್ಲಿ ಬಂದಿರುವುದನ್ನು ನಾವು ಕಾಣಬಹುದಾಗಿದೆ. ಆದ್ದರಿಂದ ಭವಿಷ್ಯತ್ ಪುರಾಣ ಎಂಬುದು ನಾವು ಇದೊಂದು ವಿಶೇಷವಾದ ಚಿಂತನೆಯನ್ನು ಮಾಡಬೇಕು. ಈ ದೃಷ್ಟಿಯಲ್ಲಿ ಭವಿಷ್ಯತ್ ಪುರಾಣವನ್ನು ಶ್ರೀಮದಾನಂದ ತೀರ್ಥರು ಉದಾಹರಿಸಿರುವ ಹದಿನಾಲ್ಕು ಸಾವಿರ ಶ್ಲೋಕಗಳಿಗೆ ಕೇವಲ ಹದಿಮೂರು ಹದಿನಾಲ್ಕು ವಚನಗಳನ್ನು ಅಷ್ಟೇ ಶ್ರೀ ಮಧ್ವಾಚಾರ್ಯರು ತಮ್ಮ ಸರ್ವಮೂಲದಲ್ಲಿ ಉದಾಹರಿಸಿರುತ್ತಾರೆ. ನಮಗೆ ಶ್ರೀಮದಾನಂದ ತೀರ್ಥರು ಉದಾಹರಿಸಿರುವ ವಾಕ್ಯಗಳನ್ನು ಅರ್ಥೈಸಿ ಮಾ ಅರ್ಥ ಮಾಡಿಕೊಂಡರೆ ಅದು ನಮಗೆ ವಿಶೇಷವಾದ ಪುಣ್ಯಪ್ರದ ಮತ್ತು ಜ್ಞಾನಪ್ರದವಾಗುತ್ತದೆ. ಆದ್ದರಿಂದ ಅದನ್ನು ಕಿಂಚಿತ್ ವಿಸ್ತಾರವಾಗಿ ನೋಡುವ ಪ್ರಯತ್ನವನ್ನು ಮಾಡೋಣ. ಇದು ಶ್ರೀ ಪುರಂದರದಾಸರೇ ಮಾಡಿಸಬೇಕು. ಶ್ರೀಮದಾನಂದ ತೀರ್ಥರೇ ನಮಗೆ ಒಲಿಯಬೇಕು. ನಮ್ಮ ಗುರು ಹಿರಿಯರು, ಇವರು ತತ್ವಾಭಿಮಾನಿ ದೇವತೆಗಳು, ಇವರು ವಿಶೇಷವಾದ ಅನುಗ್ರಹ ಬೇಕೇ ಬೇಕು. ಪ್ರಸ್ತುತ ಭವಿಷ್ಯತ್ ಪುರಾಣದ ವಚನವನ್ನು ನೋಡುವುದಾದರೆ ಬೃಹತ್ ಭಾಷ್ಯದಲ್ಲಿ ಇರತಕ್ಕಂಥ ಒಂದು ವಾಕ್ಯವನ್ನು ಶ್ರೀಮದಾನಂದ ತೀರ್ಥರು ಉಲ್ಲೇಖ ಮಾಡಿದ್ದಾರೆ.
ಅಭೇದಮೇಶ ರೂಪಾಣಂ ಭೇದಂ ಜೀವೇಶಯೋರಪಿ ಯ ಪಶ್ಯೇತ್ ಸ್ಥಿರಯಾ ಬುದ್ಧಿಯ ಭಕ್ತಿಮಾನ್ ಸ ವಿಮುಚ್ಯತೆ. ಇಲ್ಲಿ ವಿಶೇಷವಾಗಿ ಜೀವನದಲ್ಲಿರತಕ್ಕಂಥ ಸ್ವರೂಪದಲ್ಲಿರತಕ್ಕಂಥ ಭಕ್ತಿಯನ್ನು ಇಲ್ಲಿ ತಿಳಿಸಿರುತ್ತಾರೆ. ಇಲ್ಲಿ ತಿಳಿಸಿರುವ ವಿಷಯ ಏನೆಂದರೆ, ಯಾವ ಸಾತ್ವಿಕ ಜೀವನ ಸ್ವರೂಪದಲ್ಲಿ ಭಕ್ತಿ ಎಂಬತಕ್ಕಂಥದ್ದು ಇರುತ್ತದೆ, ರಾಜಸ ತಾಮಸರಲ್ಲಿ ಭಕ್ತಿ ಎಂಬತಕ್ಕಂಥದ್ದು ಇರುವುದಿಲ್ಲ. ಹಾಗಾದರೆ ನಾವು ಕಾಣುತ್ತೇವಲ್ಲ ಅಂದರೆ ಅದು ಆಡಂಬರ ರೂಪವಾಗಿರುತ್ತದೆ, ಅಸ್ಥಿರವಾಗಿರುತ್ತದೆ, ಅನಿತ್ಯವಾಗಿರುತ್ತದೆ ಎಂದರ್ಥ. ಯಾ ಪಶ್ಯ ಸ್ಥಿರೆಯಾ ಬುದ್ಧಿಯ ಸ ಭಕ್ತಿಮಾನ್ ವಿಮುಚ್ಯತೆ. ಯಾರಲ್ಲಿ ಸ್ಥಿರವಾಗಿ ಅಂದರೆ ಇಂದು ಇರಬೇಕು, ನಿನ್ನೆ ಇರಬೇಕು, ನಾಳೆ ಅನಂತ ಕಾಲಕ್ಕೂ ಇರಬೇಕು, ಅವನನ್ನು ಮಾತ್ರ ಭಕ್ತಿಮಾನ್ ಎಂದು ಹೇಳಬೇಕು ಎಂಬತಕ್ಕಂಥದ್ದು ಭವಿಷ್ಯತ್ ಪುರಾಣದ ವಚನವಾಗಿದೆ. ಈ ಭಕ್ತಿಮಾನ್ ವಿಶೇಷ ಏನಪ್ಪ ಭಕ್ತಿಮಾನ್ ಅಂದರೆ, ಈ ಭಕ್ತಿ ಅನ್ನೋದು ಜ್ಞಾನ. ಯಾವ ಜ್ಞಾನ ಇದ್ದರೆ ಭಕ್ತಿ ಎನಿಸಿಕೊಳ್ಳುತ್ತೆ ಅಂದರೆ, ಅಭೇದ ಮೇಷ ರೂಪಾಣಂ, ಭಗವಂತನ ರೂಪಗಳಲ್ಲಿ, ಭಗವಂತನ ತನ್ನ ಅವಯವಗಳಲ್ಲಿ ಭೇದವನ್ನು ಕಾಣಬಾರದು. ಉದಾಹರಣೆಗೆ ರಾಮಕೃಷ್ಣಾದ ರೂಪಗಳಲ್ಲಿ ಭೇದವನ್ನು ಚಿಂತಿಸಬಾರದು. ಅವನ ಒಂದು ಕಣ್ಣು ಇನ್ನೊಂದು ಕಣ್ಣು, ಒಂದು ಕೈ ಇನ್ನೊಂದು ಕೈ, ಒಂದು ಕಾಲು ಇನ್ನೊಂದು ಕಾಲಿನಂತೆ ನಾವು ಹೇಗೆ ಹೇಳ್ತೀವೋ ಹಾಗೆ ಪ್ರತಿಯೊಂದು ಕಣ್ಣಿಗೂ ಕಾಲಿಗೂ, ಕಣ್ಣಿಗೂ ಮತ್ತು ಮೂಗಿಗೂ ಕಿವಿಗೂ ಎಲ್ಲವಕ್ಕೂ ಸಹ ಅಭೇದವನ್ನು ನಾವು ಚಿಂತನೆ ಮಾಡಬೇಕು. ಇದು ಹೇಗೆ ಸಾಧ್ಯ ಅಂದರೆ ಬಹಳ ಸುಲಭ. ಇದು ಕೇವಲ ಆನಂದಮಯ ರೂಪವಾದ ರೂಪವಾಗಿದೆ. ಒಂದು ಬೆಣ್ಣೆಯಲ್ಲಿ ಒಂದು ಚಿತ್ರವನ್ನು ನಾವು ಮಾಡಿದಾಗ ಅದಕ್ಕೆ ಕಣ್ಣು, ಕಿವಿ, ಮೂಗು, ಕಾಲು, ಕೈ ಎಲ್ಲವನ್ನು ನಾವು ವಿಭಾಗವಾಗಿ ಚಿತ್ರಿಸಿರುತ್ತೇವೆ. ಆದರೆ ನಾವು ಅದನ್ನು ಕಾಲನ್ನು ಬೆಣ್ಣೆ ಅಂತಲೇ ಹೇಳುತ್ತೇವೆ, ಕೈಯನ್ನು ಬೆಣ್ಣೆ ಅಂತಲೇ ಹೇಳುತ್ತೇವೆ, ಮೂಗನ್ನು ಬೆಣ್ಣೆ ಅಂತ ಹೇಳುತ್ತೇವೆ, ಕಣ್ಣನ್ನು ಬೆಣ್ಣೆ ಅಂತ ಹೇಳುತ್ತೇವೆ ಹೊರತು ಇದು ಕಣ್ಣಿನ ಬೆಣ್ಣೆ, ಕಾಲಿನ ಬೆಣ್ಣೆ ಅಂತ ನಾವು ಯಾವ ಭಾಗವನ್ನು ಹೇಳುವುದಿಲ್ಲ. ಹೇಗೆ ನಾವು ಬೆಣ್ಣೆ ಎಂಬುದು ಶುದ್ಧ ಪದಾರ್ಥ ಅಂತ ಪ್ರಪಂಚದಲ್ಲಿ ತಿಳಿದಿದೆಯೋ ಹಾಗೆ ಆನಂದಮಯನಾದ ಭಗವಂತ ಕೇವಲ ಅವನ ಶರೀರ ಆನಂದದಿಂದ ತುಂಬಿದೆ. ನಾವು ಬೆಣ್ಣೆಯನ್ನು ವಸ್ತು ರೂಪವಾಗಿ ಕಾಣುತ್ತೇವೆ, ಆದರೆ ಆನಂದವನ್ನು ವಸ್ತು ರೂಪವಾಗಿ ಚಿಂತಿಸಿಕೊಳ್ಳಿ.
ವಸ್ತು ಎಂಬತಕ್ಕಂಥದ್ರಲ್ಲಿ ಎರಡು ವಿಧ. ಒಂದು ಪ್ರತ್ಯಕ್ಷಕ್ಕೆ ಗೋಚರವಾಗುವ ವಸ್ತು, ಇನ್ನೊಂದು ಪ್ರತ್ಯಕ್ಷಕ್ಕೆ ಗೋಚರವಾಗದ ವಸ್ತು. ವಸ್ತು ಎಂದರೆ ಇರತಕ್ಕಂಥದ್ದು. ನಮ್ಮ ಕಣ್ಣಿಗೆ ಕಂಡಿದ್ದು ಎಷ್ಟೋ ಇದರ ಅನಂತ ಪಟ್ಟು ಕಾಣದ್ದು ಇದೆ ಎಂಬುದನ್ನು ನಾವು ತಿಳಿದುಕೊಳ್ಳಬೇಕು. ಉದಾಹರಣೆಗೆ, ನಮ್ಮ ಕಣ್ಣು ಮುಂದೆ ಇರೋದ್ರಿಂದ ನಮ್ಮ ಬೆನ್ನನ್ನೇ ನಾವು ನೋಡುವುದಿಲ್ಲ. ನೋಡಲಿಲ್ಲ ಮಾತ್ರಕ್ಕೆ ಇಲ್ಲ ಅಂತ ಹೇಳಲು ಸಾಧ್ಯವಿಲ್ಲ. ಇದು ಒಂದು ಸಣ್ಣ ಉದಾಹರಣೆಯಾಗಿ ಪ್ರಪಂಚದಲ್ಲಿ ಅನಂತ ಅನಂತ ಪದಾರ್ಥಗಳನ್ನು ನಾವು ನೋಡುವುದಕ್ಕೆ ಸಾಧ್ಯವಿಲ್ಲ, ಈ ಕಂಡಿಲ್ಲ. ಆದರೂ ಅದರ ವಾಸ್ತವಿಕೆ ಇದೆ. ಇದು ಕಣ್ಣಿಂದ ಪ್ರತ್ಯಕ್ಷ ಯೋಗ್ಯವಾದ ಪದಾರ್ಥಗಳಾದರೆ ಕಣ್ಣಿಂದ ನೋಡಲಾಗದ ಅನಂತ ಅನಂತ ಪದಾರ್ಥಗಳಿದೆ. ಅದಕ್ಕೆ ಅದೃಶ್ಯ ಪದಾರ್ಥಗಳು ಅಂತ ಹೆಸರು. ಅದರಲ್ಲಿ ಒಂದು ಆನಂದ. ನಾವು ಬೆಣ್ಣೆಯಿಂದ ಭಗವಂತನ ಅಂಗಾಂಗಗಳಲ್ಲಿ ಹೇಗೆ ಅಭೇದವನ್ನು ತಿಳ್ ಚಿಂತಿಸುತ್ತೇವೆಯೋ ಹಾಗೆ ಆನಂದಮಯ ಎಂಬತಕ್ಕಂಥ ವಸ್ತುವಿನಲ್ಲಿ ಭಗವಂತನ ಅಂಗಾಂಗಗಳೇ ನಿರ್ಮಿತವಾಗಿರುವುದರಿಂದ, ಆನಂದಮಯವಾಗಿರುವುದರಿಂದ ಭಗವಂತನ ಅವಯವಗಳಲ್ಲಿ ಯಾವ ರೀತಿಯ ಭೇದವೂ ಇರುವುದಿಲ್ಲ. ಇದನ್ನು ಉಪನಿಷತ್ತು ನೇಹ ನಾನಾ ಅಸ್ತಿ ಕಿಂಚನ, ಭಗವಂತನಲ್ಲಿ ನಾನಾತ್ವ ಎಂಬುದು ಇಲ್ಲ. ಇದನ್ನು ನಾವು ಅತೀ ಸ್ಪಷ್ಟವಾಗಿ, ಚೆನ್ನಾಗಿ, ನಿರಂತರವಾಗಿ ಬುದ್ಧಿಯಲ್ಲಿ ಇರಲೇಬೇಕಾದ ಗುಣವಾಗಿದೆ. ನಮಗೂ ಮತ್ತು ಭಗವಂತನಿಗೂ ಹೋಲಿಸಿಕೊಳ್ಳಬಾರದು. ಹೋಲಿಸಿಕೊಳ್ಳಬೇಕಾದ ಅಜಗಜಾಂತರವಾಗಿರುತ್ತದೆ. ನಮ್ಮಲ್ಲಿ ಯಾವುದು ವಿರುದ್ಧವಾಗಿದೆಯೋ ಭಗವಂತನಲ್ಲಿ ಅದು ಅವಿರುದ್ಧವಾಗಿರುತ್ತದೆ ಅಂತ ತಿಳಿಯಬೇಕು. ಕಾಲಿನಿಂದ ಹೇಗೆ ನೋಡುತ್ತಾನೆ ಅಂತ ನಮಗೆ ನಮ್ಮಲ್ಲಿ ವಿರುದ್ಧವಾಗಿದೆ. ಬೆನ್ನಿನಿಂದ ಹೇಗೆ ಊಟ ಮಾಡುತ್ತಾನೆ ಅಂದರೆ ನಮಗೆ ಅದು ವಿರುದ್ಧವಾಗಿದೆ. ಭಗವಂತನಿಗೆಲ್ಲವೂ ಸಾಧ್ಯ. ನಾವು ಇಷ್ಟು ಮಾತ್ರ ವಾಕ್ಯತಃ ತಿಳಿದು ಅರ್ಥತಃ ನೇಹ ನಾನಾಸಿ ಕಿಂಚನ ಎಂಬುದು ಉಪನಿಷತ್ ಅಪೌರುಷೀಯವಾದ. ಏಕೆ ನಾವು ಈ ಶಬ್ದವನ್ನು ಹೇಳ್ತಾ ಇದ್ದೀವಿ ಅಂದರೆ, ನಿತ್ಯಂ ನಿತ್ಯವಾಗಿದ್ದು, ಏಕರೂಪವಾಗಿದ್ದು, ಶಾಶ್ವತವಾಗಿದ್ದು, ಯಾವ ಬದಲಾವಣೆಯೂ ಇಲ್ಲದೇ ಇರತಕ್ಕಂಥ ವರ್ಣ ಎಂಬುದಕ್ಕೆ ವೇದ ಎಂಬುದನ್ನು ನಾವು ಹಿಂದೆ ತಿಳಿದಿದ್ದೇವೆ. ಇದು ಬ್ರಹ್ಮಲೋಕದಲ್ಲೂ ಇದೇ ಶಬ್ದವನ್ನು, ಶೇಷಲೋಕದಲ್ಲೂ ಇದೇ ಶಬ್ದವನ್ನು, ಸಕಲ ಲೋಕದಲ್ಲೂ ಇದೇ ಶಬ್ದವನ್ನು ಉಚ್ಚಾರ ಮಾಡುವುದರಿಂದ ಅರ್ಥವೂ ಸಹ ಅದೇ ಅರ್ಥವನ್ನು ತಿಳಿಯಬೇಕು. ನೇಹ ನಾನಾಸ್ತಿ ಕಿಂಚನ.
ಅದನ್ನು ಬೃಹದ್ ಭಾಷ್ಯದಲ್ಲಿ ಅಭೇದ ಮೇಷ ರೂಪಾಣಂ, ಈಶನ ರೂಪದಲ್ಲಿ ಅಭೇದವನ್ನು ಚಿಂತಿಸುವುದು ಭಕ್ತಿಯ ಒಂದು ವಿಶೇಷವಾದ ಭಾಗವಾಗಿದೆ. ಅಷ್ಟೇ ಏನು ಅಂದರೆ, ಯಾವಾಗ ನಾವು ಭಗವಂತನಲ್ಲಿ ಅಭೇದ ಚಿಂತನೆ ಮಾಡುತ್ತೇವೆಯೋ ಆ ಗುಣ ನಮ್ಮಲ್ಲಿ ನಾವು ಕಾಣುತ್ತಿಲ್ಲ, ನಿಮ್ಮಲ್ಲಿ ನಾವು ಕಾಣುತ್ತಿಲ್ಲ, ಯಾವ ಜಡದಲ್ಲೂ ಕಾಣುತ್ತಿಲ್ಲ. ಆದ್ದರಿಂದ ಏನು ತಿಳಿಯಬೇಕು? ಭೇದಂ ಜೀವ ಈಶಯೋರಪಿ, ಯಾವ ಜೀವರೇ ಆಗಲಿ ಜಡವೇ ಆಗಲಿ ಇದು ಭಗವಂತನಿಂದ ಭಿನ್ನವಾಗಿದೆ. ನಾವು ಭಗವಂತನಿಂದ ಭಿನ್ನವಾಗಿದ್ದೇವೆ. ನಮ್ಮ ಶರೀರ ನಮ್ಮಿಂದ ಭಿನ್ನವಾಗಿದೆ. ಶರೀರ ಎಂಬುದು ಜಡ, ನಾವು ಚೇತನ, ಭಗವಂತ ಪರಮಚೇತನ. ನಮ್ಮ ಶರೀರ ಎಂಬುದಂತೆ ಹೇಳುತ್ತೇವೆ ಹೊರತು ನಾವೇ ಶರೀರವಲ್ಲ. ಶರೀರ ಎಂಬುದು ಜಡ, ಚೇತನ ಎಂಬುದು ಜೀವ. ಆ ಜೀವನಾದರೂ ಅಸ್ವತಂತ್ರ, ಸ್ವತಂತ್ರನಾದವ ಭಗವಂತ. ಆದ್ದರಿಂದ ನಮ್ಮ ಶರೀರದಲ್ಲೇ ಈ ಮೂರು ವಿಧವನ್ನು ತಿಳಿದುಕೊಳ್ಳಬಹುದು. ಮೂರು ಪದಾರ್ಥಗಳು ಸ್ಥಿರವಾಗಿರುವುದರಿಂದ ಅಲ್ಲಿ ಪಂಚಭೇದಗಳು ಸ್ಥಾಪಿತವಾಗುತ್ತದೆ. ಅದೇ ಜೀವ ಜೀವರಲ್ಲಿ ಭೇದ, ಜ ಜಡ ಜಡರಲ್ಲಿ ಭೇದ, ಜೀವ ಜಡಕ್ಕೆ ಭೇದ ಮತ್ತು ಜೀವ ಜಡ ಪರಮಾತ್ಮನಿಗೆ ಭೇದ. ಇದು ಪಂಚಭೇದಗಳು. ಈ ಪಂಚಭೇದವನ್ನು ನಿರೂಪಣೆ ಮಾಡತಕ್ಕಂಥ ಭವಿಷ್ಯತ್ ಪುರಾಣ ಬೃಹತ್ ಭಾಷ್ಯದಲ್ಲಿ ಶ್ರೀಮದಾನಂದ ತೀರ್ಥರು ಉದಾಹರಿಸಿದ್ದಾರೆ. ಇದು ಭವಿಷ್ಯತ್ ಪುರಾಣ ಎಂದು ಯಾತಕ್ಕೆ ಹೇಳಿದ್ದಾರೆಂದರೆ, ಇದು ಭೂತ ಭವಿಷ್ಯತ್ ಭೂತ ವರ್ತಮಾನ ಭವಿಷ್ಯತ್ ಕಾಲದಲ್ಲಿ ಅನಾದಿ ಅನಂತ ಕಾಲಕ್ಕೂ ಸ್ಥಿರವಾಗಿ ಉಳಿಯತಕ್ಕಂಥ ವಿಶೇಷವಾದ ವಾಕ್ಯವಾಗಿದೆ. ಇದನ್ನು ಶ್ರೀಮದಾನಂದ ತೀರ್ಥರು ಬೃಹತ್ ಭಾಷ್ಯದಲ್ಲಿ ಈ ವಚನವನ್ನು ಉಪಯೋಗಿಸಿಕೊಂಡಿದ್ದಾರೆ. ಆದ್ದರಿಂದ ಪುರುಷ ಭವಿಷ್ಯತ್ ಪುರಾಣದ ಒಂದು ವಚನವೇ ಇಡೀ ವೇದದ ಸಮಗ್ರ ಇತಿಹಾಸ ಪುರಾಣದ ಸಾರವನ್ನೇ ಹೇಳಿದಂತೆ ಆಗುತ್ತದೆ. ಇದರರ್ಥವೇ ಪುರಾಣ ಪುರುಷೋತ್ತಮ. ಪುರಾಣದಿಂದ ವ್ಯಕ್ತವಾದ ತತ್ವ ಅಂದರೆ ಏನು? ಭಗವಂತ ಉತ್ತಮನಾಗಿದ್ದಾನೆ ಎಂಬುದೇ ಆಗಿದೆ. ಅದೇ ಪುರಾಣ ಪುರುಷೋತ್ತಮ ಎಂಬುದಾಗಿದೆ. ಇದು ಬೃಹತ್ ಭಾಷ್ಯವಾದರೆ, ಇನ್ನು ಮುಂದಿನ ವಾಕ್ಯ ಯದಾ ಸ್ವರೂಪಂ ಜಾನಾತಿ ಕಾಲ ಪ್ರಕೃತಿ ವರ್ಜಿತಂ ವಾಸುದೇವ ಪ್ರಸಾದೇನ ತದಾ ಮುಕ್ತೋ ಭವೇಚ್ಚಸೌ ಎಂಬುದು ಭಾಗವತ ದ್ವಿತೀಯ ಅಧ್ಯಾಯದ ಒಂಬತ್ತನೇ ಅಧ್ಯಾಯದ ಮೂರನೇ ಶ್ಲೋಕವಾಗಿದೆ.
ಇದನ್ನು ನಾವು ಮುಂದಿನ ಉಪನ್ಯಾಸದಲ್ಲಿ ಚಿಂತಿಸೋಣ. ಭವಿಷ್ಯತ್ ಪುರಾಣದ ಪ್ರತಿಯೊಂದು ವಾಕ್ಯವೂ ಅಮೃತಮಯವಾಗಿದೆ. ಪುರಾಣದ ಪ್ರತಿಯೊಂದು ವಾಕ್ಯವೂ ಅಮೃತಮಯವಾಗಿದೆ. ವೇದದ ಪ್ರತಿಯೊಂದು ಸ್ವರ, ವ್ಯಂಜನ ಮತ್ತು ಏನೇ ಒಂದು ವಾಕ್ಯವೂ ಸಹ ಅಮೃತಮಯವಾಗಿದೆ. ಅಮೃತಮಯ ಅಂದರೆ ಭಗವಂತನನ್ನು ಕಾಣುವ ರೂಪವಾಗಿದೆ. ಇದು ಭಗವಂತನ ರೂಪವೇ ಆಗಿದೆ. ಆದ್ದರಿಂದ ನಾವು ಶಬ್ದಮಯದಲ್ಲಿ ಭಗವಂತನ ನೋಡಬೇಕಾದರೆ ಯಾವುದು ಅಂದರೆ ಅದು ಪುರಾಣ. ಅದೇ ನಿತ್ಯವಾದ ಶಬ್ದದಲ್ಲಿ ನೋಡಬೇಕಾಗಿರೋದು ವೇದ. ನಾವು ಪದಾರ್ಥದಲ್ಲಿ, ಗೊಂಬೆಯಲ್ಲಿ, ಮಣ್ಣಿನಲ್ಲಿ, ಮರದಲ್ಲಿ, ಬಂಗಾರದಲ್ಲಿ, ಇತರ ಖನಿಜಗಳಲ್ಲಿ ನಾವು ಮೂರ್ತಿಯನ್ನು ನೋಡುತ್ತೇವೆ. ಆದರೆ ಶಬ್ದ ರೂಪದಲ್ಲಿ ನೋಡತಕ್ಕಂಥ ಮೂರ್ತಿ ಯಾವುದು? ರೂಪಮನ್ಯಮಿವ ಧನ್ಯಮಾತ್ಮನಃ. ಇಡೀ ಪುರಾಣವೇ ಭಗವಂತನ ಸ್ವರೂಪ ಎಂದು ತಿಳಿಯಬೇಕು. ಸ್ವರೂಪ ಅಂದರೆ ಹೇಗೆ? ಶಬ್ದದಲ್ಲಿ ವೇದ್ಯನಾಗಿರ್ತಕ್ಕಂಥವನು ಒಂದೇ ಅರ್ಥ. ಹಾಗೆ ವೇದದಲ್ಲಿ ವೇದ್ಯನಾಗಿರ್ತಕ್ಕಂಥ ಅವನು ಒಂದು ಅರ್ಥ. ವೇದ ಆಗಲಿ ಪುರಾಣವಾಗಲಿ ಶಬ್ದ ರೂಪವಾದ ಶಬ್ದ ಎಂಬುದು ಜಡ. ನಮ್ಮ ಶರೀರವೇ ಜಡ. ಶರೀರದೊಳಗೆ ಜೀವ ಹೇಗಿದ್ದಾನೆ ನಮಗೆ ಸಾಕ್ಷಿ, ನಮಗೆ ಅನುಭವ ಇದೆ. ಇದರಂತೆ ನಮ್ಮೊಳಗೆ ಭಗವಂತ ಹೇಗಿದ್ದಾನೆ ಅದು ನಾವು ಶಾಸ್ತ್ರದಿಂದ ತಿಳಿದುಕೊಳ್ತಾ ಇದ್ದೇವೆ. ಇದೇ ಪುರಾಣ ಪುರುಷೋತ್ತಮ ಎಂಬತಕ್ಕಂಥ ಸಂಕ್ಷಿಪ್ತವಾದ ಚಿಂತನೆಯಾಗಿದೆ. ಇದನ್ನು ವಿಶೇಷ ಆಕಾರವಾಗಿ ಭಾಗವತದಲ್ಲಿ ಮಾಡಿರ್ತಕ್ಕಂಥದ್ದನ್ನು ಪ್ರತಿಯೊಂದು ವಾಕ್ಯವನ್ನು, ಉಳಿದ ಹದಿನಾಲ್ಕು ವಾಕ್ಯವನ್ನು ನಾವು ಚಿಂತಿಸೋಣ. ಇಂತಹ ವಿಶೇಷ ಸಂಗತಿಯನ್ನು ಒದಗಿಸಿದ ಶ್ರೀ ಪುರಂದರದಾಸರಿಗೆ, ಅವರ ಅಂತರ್ಯಾಮಿ ಪುರಂದರ ಭಟ್ಟನಿಗೆ ನಮಸ್ಕರಿಸುತ್ತಾ, ಈ ವಿಶೇಷವಾದ ಜ್ಞಾನ ನಮಗೆ ಸಂಪನ್ನವಾಗಿದ್ದು ನಮ್ಮ ಮಾತಾಪಿತರ ವಿಶೇಷ ಅನುಗ್ರಹ ರೂಪದಿಂದ, ಏಕೆಂದರೆ ಅವರು ಕೊಟ್ಟ ಈ ಶರೀರದಿಂದ ಈ ಜ್ಞಾನವನ್ನು ಸಂಪಾದನೆ ಮಾಡಲಿಕ್ಕೆ ಸಾಧ್ಯವಾಗಿದೆ. ಶರೀರಂ ಖಲು ಧರ್ಮ ಸಾಧನಂ ಅಂತ ಹೇಳುವುದರಿಂದ ಧರ್ಮವನ್ನು ನಾವು ಗಳಿಸಿಕೊಳ್ಳೋದಕ್ಕೆ ಶರೀರ ಬೇಕು. ಈ ಶರೀರವನ್ನು ಕೊಟ್ಟವರು ನಮ್ಮ ತಂದೆ ತಾಯಿಗಳು, ಆದ್ದರಿಂದ ಅವರು ಉಪಕಾರ ಸ್ಮರಣೆಯನ್ನು ಮಾಡಬೇಕು. ಶರೀರ ಕೊಟ್ಟರೆ ಅದರ ಒಳಗಡೆ ಇರತಕ್ಕಂಥ ಅನಂತ ತತ್ವಾಭಿಮಾನಿ ದೇವತೆಗಳು, ಈ ಶರೀರವನ್ನು ಒದಗಿಸಿದಂಥ ನಮ್ಮ ಗುರು ಹಿರಿಯರು, ಇವರೆಲ್ಲರೂ ಸಹ ನಮ್ಮ ಶರೀರದ ಮಾರ್ಪಟ್ಟಿಗೆ ನೇರ ನೇರವಾಗಿ ಕಾರಣಕರ್ತರಾಗಿದ್ದಾರೆ. ತತ್ವಾಭಿಮಾನಿ ದೇವತೆಗಳು ನಮ್ಮ ಶರೀರದೊಳಗೆ ನಿಂತು ಈ ಮಾತನ್ನು ನುಡಿಸ್ತಾ ಇದ್ದಾರೆ. ಏಕೆಂದರೆ ನಾವು ಜಡದಂತೆ ಒಂದು ಶರೀರದೊಳಗೆ ಜೀವ ಬಿದ್ದಿದ್ದರೆ ಏನು ತಾನೇ ಸಾಧನೆ ಮಾಡೋಕ್ಕೆ ಸಾಧ್ಯ? ಕಣ್ಣಲ್ಲಿ ಕಣ್ಣಾಗಿ, ಮೂಗಿನಲ್ಲಿ ಮೂಗಾಗಿ, ಕಿವಿಯಲ್ಲಿ ಕಿವಿಯಾಗಿ ಇರ್ತಕ್ಕಂಥ ತತ್ವಾಭಿಮಾನಿ ದೇವತೆಗಳ ವಿಶೇಷ ವ್ಯಾಪಾರವೇ ಇದು.
ಇವರೆಲ್ಲರೂ ಅವರವರ ಯೋಗ್ಯತಾನುಸಾರ ಕೆಲಸವನ್ನು ಮಾಡಿದರು. ಇವರ ನಿಯಾಮಕತ್ವವನ್ನು ಹೊಂದಿರತಕ್ಕಂಥ ದೇವೋತ್ತಮ ಜೀವೋತ್ತಮ ಯಾರು ಅಂದರೆ ವಾಯುದೇವರು. ಅವರೇ ಇವರೆಲ್ಲರಿಗೂ ಜ್ಞಾನವನ್ನು ಕೊಟ್ಟು ಶಕ್ತಿಯನ್ನು ಕೊಟ್ಟು ಈ ರೀತಿಯಾದ ನಮಗೆ ಅನುಗ್ರಹವನ್ನು ಮಾಡಿದ್ದಾರೆ. ಆದ್ದರಿಂದ ವಾಯುದೇವರ ವಿಶೇಷ ಜೀವೋತ್ತಮ ರೂಪದಿಂದ ನಾವು ಚಿಂತಿಸಬೇಕಾಗಿದೆ. ಜೀವೋತ್ತಮನಾದರೂ ಇವರೆಲ್ಲರೂ ಸಹ ಅಸ್ವತಂತ್ರರಾದ್ದರಿಂದ ಎಲ್ಲರೂ ಭಗವಂತನ ಅಧೀನರಾಗಿದ್ದಾರೆ. ಆದ್ದರಿಂದ ಲಕ್ಷ್ಮೀನಾರಾಯಣರೇ ಜೀವಕೋಟ ಪ್ರವಿಷ್ಟರಾಗಿ ಅತ್ಯಂತ ನಿತ್ಯರಾಗಿ ಇರತಕ್ಕಂಥ ಸ್ವತಂತ್ರ ವ್ಯಕ್ತಿಗಳು. ಆದ್ದರಿಂದ ನಾವು ಒಟ್ಟಾಗೆ ನಮ್ಮ ಶರೀರಕ್ಕೆ ಸಂಬಂಧಪಟ್ಟ ಮಾತಾಪಿತೃಗಳು ಮತ್ತು ಇದನ್ನು ಒದಗಿಸಿದ ಪುರಂದರದಾಸರ ವಿಶೇಷ ಮಹಿಮೆ ಇವೆಲ್ಲವನ್ನು ಒಳಗೊಂಡಂತೆ ಎಲ್ಲರಿಗೂ ನಾವು ನಮಸ್ಕಾರ ಮಾಡಲೇಬೇಕು. ಹೇಗೆ ಮಾಡುವುದು? ಅದು ಸಹ ಅಪೌರುಷೇಯವಾದ ವೇದವಾಕ್ಯದಿಂದಲೇ ಸಾಧ್ಯವಾಗಿದೆ. ಕೃತಸ್ಮರ ಕೃತಗಂಸ್ಮರ, ಈ ಅವರ ಸ್ಮರಣೆಯನ್ನು ಅವರ ಯಾವ ನಮಗೆ ಫಲವನ್ನು ಹೊಂದಿದ್ದೇವೆಯೋ, ಅವರ ಅನುಗ್ರಹ ರೂಪವಾಗಿ ನಾವು ಶರೀರ ಹೊಂದಿದ್ದೇವೆಯೋ, ಜ್ಞಾನವನ್ನು ಹೊಂದಿದ್ದೇವೆಯೋ, ಇದನ್ನು ಸ್ಮರಣೆ ಮಾಡುವುದು ನಮ್ಮ ಕರ್ತವ್ಯ. ಕರ್ತವ್ಯ ರೂಪದಲ್ಲಿ ಅವರನ್ನು ಸ್ಮರಿಸಿ ಅವರನ್ನು ನಮಸ್ಕರಿಸಬೇಕು. ಅದು ಸಹ ವೇದ ಮಂತ್ರ ಹೇಳುತ್ತಾ ಇದೆ. ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ. ಭಾರತೀಯ ಮುಖ್ಯ ಪ್ರಾಣ ಅಂತ ಹೇಳ್ತಾರೆ. ಶ್ರೀಕೃಷ್ಣ ಅರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ.